ಗೌರವಧನ ನಮ್ಮ ಜವಾಬ್ದಾರಿ ಇದೆ. ಈಗಾಗಲೇ ಒಂದೊಂದು ಸಾವಿರ ರೂಪಾಯಿಯನ್ನ ಕಾರ್ಯಕರ್ತರಿಗೆ, ಸೆವೆನ್ ಹಂಡ್ರೆಡ್ ಫಿಫ್ಟಿಯನ್ನ ನಮ್ಮ ಸಹಾಯಕರಿಗೆ ಈಗಾಗಲೇ ಈ ಸರ್ಕಾರ ಬಂದ ಮೇಲೆ ನಾವು ಜಾಸ್ತಿ ಮಾಡಿದ್ವಿ. ಮಾಡಿದೀವ ಇಲ್ಲ? ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ಸಿದ್ದರಾಮಯ್ಯನವರು, ಉಮಾಶ್ರೀ ಅವರು ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಹಿಂದೆ ಕೂಡ ನಾವು ಎರಡೆರಡು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ವಿ. ಮಾಡಿದೀವ? ಮಾಡಿದೀವ? ಅವಾಗ್ಲೂ ಸಿದ್ದರಾಮಯ್ಯನವರು ನಿಮಗೆ ನಿಮ್ಮ ಬಗ್ಗೆ ನಾವು ಕಾಳಜಿ ತಗೊಂಡು ಅವಾಗ್ಲೂ ಎರಡ್ ಸಾವಿರ ನಾವೇ ಮಾಡಿದ್ವಿ. ಈಗ ಬಂದ್ಮೇಲೆ ಒಂದ್ ಸಾವಿರ ನಾವು ಮಾಡಿದ್ವಿ. ಮುಂದೆನೂ ಕೂಡ ನಾವೇ ನಿಮಗೆ ಮಾಡಿಕೊಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ. ನಮಗೆ ಏನು ಅಂತಂದ್ರೆ, ನಮ್ಮ ಇಲಾಖೆಯಲ್ಲಿ ಸುಮಾರು ಸೆವೆಂಟಿ ಪರ್ಸೆಂಟ್ ನಮ್ಮ ಕಾರ್ಯಕರ್ತರು, ಸಹಾಯಕಿಯರು ಸುಮಾರು ಎಪ್ಪತ್ತು ಪರ್ಸೆಂಟ್ ಗೃಹಲಕ್ಷ್ಮಿಯ ಫಲಾನುಭವಿಗಳಿದ್ದಾರೆ. ನನ್ನ ಅನಿಸಿಕೆ ಏನು, ಏ, ತಾಳಮ್ಮ, ಯಾಕಮ್ಮ ಹಿಂಗ್ ಮಾಡ್ತೀಯ? ನನ್ನ ಅನಿಸಿಕೆ ಏನು ಅಂತಂದ್ರೆ, ಗೃಹಲಕ್ಷ್ಮಿ ಸ್ಕೀಮ್ ಒಂದ್ ಕಡೆ ಇರ್ಲಿ, ಇವ್ರಿಗೆ ಪರ್ಮನೆಂಟ್ ಆಗಿ ಎರಡೆರಡ್ ಸಾವಿರ ರೂಪಾಯಿಯನ್ನ ಗೌರವ ಧನನೇ ಹೆಚ್ಚುವೆ ಮಾಡಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಸೊ ಅದು ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಚರ್ಚೆ ಮಾಡಿದೀವಿ. ಮೊನ್ನೆ ಬಜೆಟ್ ನಲ್ಲಿ ಒಂದ್ ಸಾವಿರ ಜಾಸ್ತಿ ಆಗಿದೆ, ಮುಂಬರುವಂತ ಬಜೆಟ್ ನಲ್ಲಿ ಇನ್ನೊಂದೊಂದ್ ಸಾವಿರ ಜಾಸ್ತಿ ಮಾಡುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ, ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಮತ್ತು ಜೊತೆಯಲ್ಲಿ ಜೊತೆಯಲ್ಲಿ ನೀವು ಇಷ್ಟು ದಿನ ನನಗೆ ಹೇಳ್ತಾ ಇದ್ರಿ, ಇಲೆಕ್ಷನ್ ಸಂದರ್ಭದಲ್ಲಿ ನಮ್ಮನ್ನ ಉಪಯೋಗ ಮಾಡ್ಕೊಳ್ಬೇಡಿ ಮೇಡಮ್, ನಮ್ಗೆ ಬಹಳ ತೊಂದರೆ ಇದೆ ಅಂತ ಹೇಳ್ತಾ ಇದ್ರಿ. ನಿಮಗೆ ಅದರಿಂದ ಎಕ್ಸಂಪ್ಷನ್ ಕೊಡ್ಸಿದ್ನೋ ಇಲ್ಲೋ ಕೊಡ್ಸಿದ್ನೋ ಇಲ್ಲೋ ಆದ್ರೆ ಶುಭ ಹೇಳ್ತಾ ಇದ್ದಾರೆ, ಮೊನ್ನೆ ನಡೆದಂತ ಸಮೀಕ್ಷೆಯಲ್ಲಿ ನನಗೆ ಅಂಗನವಾಡಿ ಕಾರ್ಯಕರ್ತರು ಬಹಳ ಸಹಾಯ ಮಾಡಿದ್ರು ಅಂತ ಹೇಳಿ. ನಾನಂದೆ, ನಮ್ಮವ್ರು ಇಲೆಕ್ಷನ್ ಡ್ಯೂಟಿನೇ ಬೇಡ ಅಂತಂದಿದ್ದಕ್ಕೆ ಚೀಫ್ ಸೆಕ್ರೆಟರಿ ಅವ್ರ ಹತ್ರ ನಾನು ಏನೇ ಇದನ್ ಮಾಡಿ ಮುಖ್ಯಮಂತ್ರಿಗಳನ್ನ ಒಪ್ಪಿಸಿ ಇಲೆಕ್ಷನ್ ಡ್ಯೂಟಿಯಿಂದ ನಾನು ಹೊರಗಡೆ ತೆಗದೆ ಅಮ್ಮ. ಆದ್ರೆ ನೋಡು, ನಮ್ಮ ಅಂಗನವಾಡಿಯವರು ನೀವು ಏನ್ ಕರೆದ್ರು ಕೂಡ ಕೆಲಸ ಮಾಡ್ತಾರೆ, ಅದು ನಮ್ಮ ಅಂಗನವಾಡಿಯವರ ಶಕ್ತಿ ಅಂತ ಹೇಳಿದ. She was praising. ಹೌದಮ್ಮ, ನನಗೆ ಅದು ಗೊತ್ತು. ನಿಮ್ಮ ಸೇವೆ ನಿಮ್ಮ ಸೇವೆ ಇರಬಹುದು, ನಿಮ್ಮ ಪರಿಶ್ರಮ ಇರಬಹುದು. ಅದಕ್ಕೆ ನಾನು ಇಲ್ಲಿ ನಿಂತ್ಕೊಂಡು ಇಷ್ಟೊಂದು ಹೆಮ್ಮೆಯಿಂದ, ನಾನು ನಿಮ್ಮ ಎದುರುಗಡೆ ಇಷ್ಟೊಂದು ಹೆಮ್ಮೆಯಿಂದ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಒಬ್ಬ ಜಿಲ್ಲಾಧಿಕಾರಿಯಾಗಿ ಹೇಳಿದ್ರು, ಬೇರೆ ಬೇರೆ ಇಲಾಖೆಗಳನ್ನು ಇದಾವಲ್ಲ, ಆದ್ರೆ ನಮ್ಮ ಇಲಾಖೆ ಬಗ್ಗೆ ಹೇಳಿದ್ರು, ಮೇಡಮ್ ತುಮಕೂರಿನಲ್ಲಿ ಸಮೀಕ್ಷೆ ಆಗ್ಬೇಕು ಅಂತಂದ್ರೆ ನನ್ನ ಕೈ ಹಿಡಿದವರು ಯಾರಾದ್ರೂ ಇದ್ರೆ ನಮ್ಮ ಅಂಗನವಾಡಿಯವರು ಅಂತ ಹೇಳ್ತಾರೆ. ಇದು ಹೆಮ್ಮೆಯ ವಿಚಾರ. ನೀವು ನಿಸ್ವಾರ್ಥವಾಗಿ ಸೇವೆಯನ್ನ ಮಾಡಿದೀರಾ, ನಾನು ಅದಕ್ಕೆ ಒಪ್ಕೊಳ್ತೀನಿ. ನೀವು ನಿಸ್ವಾರ್ಥವಾಗಿ ಯಾವುದೇ ಸೇವಾ ಶುಲ್ಕ ತೆಗೆದುಕೊಳ್ಳದೆ ಬರೀ ಅಂಗನವಾಡಿಗಷ್ಟೇ ಗೌರವಧನ ತೆಗೆದುಕೊಂಡಿದ್ದೀರಿ. ಸರ್ಕಾರದ ಬೇರೆ ಯಾವುದೇ ಕೆಲಸ ಹಚ್ಚಿದ್ರು ಸೇವಾ ಶುಲ್ಕವನ್ನ ತೆಗೆದುಕೊಳ್ಳದೆ ಪ್ರಾಮಾಣಿಕವಾಗಿ ತಾವು ಸರ್ಕಾರದ ಕೆಲಸ ಮಾಡಿದಿರಿ.
ನಾಲ್ಕರ ಮೂರ ನಾಲ್ಕರ ಬಲ್ಲೆ.
ಆ ಧನ್ಯತಾ ಭಾವನೆ ನನಗಿದೆ. ನಾನಿಲ್ಲಿ ನಿಮ್ಮ ಅಕ್ಕ ಆಗಿ, ನಿಮ್ಮ ತಂಗಿಯಾಗಿ, ನಿಮ್ಮನ್ನ ಪ್ರತಿನಿಧಿಸಿ ನಿಮ್ಮ ಧ್ವನಿಯಾಗಿ ನಾನು ಬಂದಿದ್ದೀನಿ ಹೊರತಾಗಿ ನಿಮ್ಮ ಮನಸ್ಸಿನಲ್ಲಿ ಏನೋ ನನಗೆ ಏನೋ ಕೇಳ್ಬಿಡೋಣ, ಏನೋ ಹೇಳ್ಬಿಡೋಣ ಅನ್ನೋದಿದ್ರೆ ದಯಮಾಡಿ ತಡೀರಿ. ನಾನು ನನ್ನ ಸ್ಟೈಲೇ ಬೇರೆ, ನಾನು ಡಿಫ್ರೆಂಟ್ ಆಗಿ ವಿಚಾರ ಮಾಡ್ತೀನಿ, ಡಿಫ್ರೆಂಟ್ ಆಗಿ ಥಿಂಕ್ ಮಾಡ್ತೀನಿ. ಯಾವತ್ತಿದ್ರು ಕೂಡ ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಂಡು ನಾನು ಕೆಲಸವನ್ನ ಮಾಡ್ತೀನಿ. ಇಲ್ಲ ಅಂತಂದಿದ್ರೆ ಒಬ್ಬ ಸಾಮಾನ್ಯ ರೈತನ ಮಗಳು, ಕೆಂಪು ಬಸ್ನಲ್ಲಿ ಓಡಾಡದಂತವಳು ಇವತ್ತು ರಾಜ್ಯದಲ್ಲಿ ಮಂತ್ರಿ ಸ್ಥಾನ ಅಲಂಕಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾನು ಯಾವತ್ತಿದ್ರೂ ಕೂಡ ಪಾಸಿಟಿವ್. ನಿಮ್ಮ ಕಷ್ಟ ಸುಖದಲ್ಲಿ ನಾನು ಇದ್ದೀನಿ. ನಿಮ್ಮ ಪರವಾಗಿ ಧ್ವನಿ ಎತ್ತಲಿಕ್ಕೆ, ನಿಮ್ಮ ಪರವಾಗಿ ಚಿಂತನೆ ಮಾಡ್ಲಿಕ್ಕೆ ನಾನು ಇದ್ದೀನಿ. ವಿಶ್ವಾಸವಿಡಿ, ಮುಂದಿನ ದಿನದಲ್ಲಿ ಖಂಡಿತವಾಗ್ಲೂ ಗೌರವಧನವನ್ನ ಹೆಚ್ಚಳ ನಾವು ಮಾಡೇ ಮಾಡ್ತೀವಿ ಅನ್ನುವಂತ ಭರವಸೆಯನ್ನ ಕೊಡ್ತೀನಿ.